Fast fast L K G ಅವ್ರು ಆ ಕಡೆ ನಿಲ್ಲಿಸ್ಬಿಡ್ರಿ, ಬೇಗ ಬೇಗ ಫೋಟೋ ತೆಗೆದು ಕಳಿಸ್ಬಿಡ್ತೀನಿ.
Go to class, all of you. Don't touch. Sidhu, go fast.
Okay, very good morning. Today in, in our school we are celebrating Orange Color Day. Is it? Yes. So orange is very bright and visible color. Is it? We can identify very soon. If anything it's happened means orange color will focus very brightly and it will visible very soon for us. So regard on this, Manjula Miss will come and give a brief speech on orange color.
Shri ಗುರು ಸಿದ್ದಪ್ಪಜ್ಜನವರ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಸಿ ಕೆ ಪೀಟರ್ ಸರ್ ಅವರಿಗೆ ನನ್ನ ವಂದನೆಗಳು. ಹಾಗೆ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ವಂದನೆಗಳನ್ನು, ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿನ ನಾವು ಕೇಸರಿ ಬಣ್ಣದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಕಿತ್ತಳೆ ಬಣ್ಣ ಇದು ಶಕ್ತಿಯುತ ಸಂಕೇತವಾಗಿದೆ. ಸೂರ್ಯದೇವರು ಈ ಕೇಸರಿ ಬಣ್ಣದೊಂದಿಗೆ ನೇರ ಸಂಬಂಧವನ್ನು ಹೊಂದಿದ್ದಾನೆ. ಸೂರ್ಯವನ್ನು ಆತ್ಮ ನಂಬಿಕೆ ಮತ್ತು ಶಕ್ತಿಯ ಅಂಶವೆಂದು ಪರಿಗಣಿಸಲಾಗಿದೆ. ಅದಕ್ಕಾಗಿ ಕೇಸರಿ ಬಣ್ಣವು ಸ್ವಾವಲಂಬಿಗಳ ಸಂದೇಶವನ್ನು ನೀಡುತ್ತದೆ. ಕೇಸರಿ ಬಣ್ಣ ಗುರುವಿನೊಂದಿಗೂ ಸಂಬಂಧವನ್ನು ಹೊಂದಿದೆ. ದೇವರು ಬೃಹಸ್ಪತಿಯನ್ನು ಧರ್ಮ ಮತ್ತು ತ್ಯಾಗ ಸಂಕೇತವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಆಗಸ್ಟ್ ಹದಿನೈದರಂದು ತ್ರಿವರ್ಣ ಧ್ವಜದ ಧ್ವಜವನ್ನು ಎಲ್ಲೆಡೆ ಹಾರಿಸಲಾಗುತ್ತದೆ. ತ್ರಿವರ್ಣ ಧ್ವಜದಲ್ಲಿ ಕೇಸರಿ ಬಣ್ಣವು ಒಂದು. ಕಿತ್ತಳೆ ಬಣ್ಣವು ಹಣ್ಣು, ತರಕಾರಿಗಳು, ಬಟ್ಟೆಯಲ್ಲಿ ಕಾಣಬಹುದು. ಕಿತ್ತಳೆ ಬಣ್ಣವು ಮನರಂಜನೆ, ಅಸಾಂಪ್ರದಾಯಿಕ, ಬಹಿ ಬಹಿರ್ಮುಖ ಬಹಿರ್ಮುಖತೆ, ಉಷ್ಣತೆ, ಬೆಂಕಿ, ಶಕ್ತಿ, ಚಟುವಟಿಕೆ, ಅಪಾಯ, ರುಚಿ ಮತ್ತು ಸುವಾಸನೆ, ಶರತ್ಕಾಲ ಮತ್ತು ಋತುಗಳೊಂದಿಗೆ ಹೆಚ್ಚು ಸಂಬಂಧಿಸಿದೆ. ಕ್ರಿಶ್ಚಿಯನ್ ಪ್ರ ಪ್ರಜಾಪ್ರಭುತ್ವದ ರಾಜಕೀಯ ಪಕ್ಷಗಳ ಬಣ್ಣವು ಕೇಸರಿಯಾಗಿದೆ. ಹಿಂದೂ ಧರ್ಮ ಧರ್ಮದಲ್ಲಿ ಕೇಸರಿ ಬಣ್ಣ ಸಾಂಕೇತಿಕವಾಗಿ ಸಾಂಕೇತಿಕ ಬಣ್ಣವಾಗಿದೆ. ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮದೊಂದಿಗೆ ಕೇಸರಿ ಬಣ್ಣ ನಿಕಟ ಸಂಬಂಧ ಹೊಂದಿರುವುದು. ಸನ್ಯಾಸಿಗಳ ಪವಿತ್ರ ಪುರುಷರ ಕೇಸರಿ ಬಣ್ಣದ ಬಟ್ಟೆ ಧರಿಸುತ್ತಾರೆ. ಮಹಾಯಾನ ಬೌದ್ಧ ಧರ್ಮದ ಸನ್ಯಾಸಿಗಳು ಕೇಸರಿ ಬಣ್ಣವನ್ನು ಧರಿಸುತ್ತಾರೆ. ಕೇಸರಿ ಬಣ್ಣದಲ್ಲಿರುವ ಹಣ್ಣುಗಳು, ಕಿತ್ತಳೆ ಹಣ್ಣು ತುಂಬ ಉಪಯೋಗಕಾರಿಯಾಗಿದೆ. ಇದು ಅಧಿಕ ವಿಟಮಿನ್ ಹೊಂದಿದೆ. ಇದರಲ್ಲಿರುವ ಫೈಬರ್ ಅಂಶಗಳು ಕ್ಯಾನ್ಸರ್ ರೋಗವನ್ನು ತಡೆಗಟ್ಟುತ್ತದೆ. ಡಯಾಬಿಟೀಸ್, ಬಿಸಿ ಬಿ ಬಿ ಪಿ, ಹೃದಯ ಸಂಬಂಧಿ ಕಾಯಿಲೆಗೆ ತುಂಬ ಉಪಯುಕ್ತವಾದ ಹಣ್ಣು ಇದಾಗಿದೆ. ಅದೇ ರೀತಿ ಕೇಸರಿ ಬಣ್ಣದ ಗಜ್ಜರಿಯು ಕಣ್ಣು ಕಣ್ಣುಗಳ ಆರೋಗ್ಯಕ್ಕೆ ತುಂಬ ಸಹಾಯಕಾರಿಯಾಗಿದೆ. ಹಿಂದೂ ಹಬ್ಬಗಳಲ್ಲಿ ದೊಡ್ಡ ಹಬ್ಬವಾದ ದಸರಾ ಹಬ್ಬದಲ್ಲಿಯೂ ಸಹ ಕೇಸರಿ ಬಣ್ಣ ಬಣ್ಣಕ್ಕೆ ಮಹತ್ವದ ಸ್ಥಾನ ನೀಡಲಾಗಿದೆ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿ ಪೂಜೆ ಎಂದು ಕೇಸರಿ ಬಣ್ಣದ ಬಟ್ಟೆ ಧರಿಸುತ್ತಾರೆ. ಇದು ದೇವಿಯ ಅವತಾರವು ಪ್ರಕೃತಿ ಮತ್ತು ಶುದ್ಧ ಶುದ್ಧತೆಯ ಗುಣಲಕ್ಷಣಗಳ ಸಂಕೇತವಾಗಿದೆ. ಕೇಸರಿ ಕೇಸರಿಯಲ್ಲಿ ಕಿತ್ತಳೆ ಹಣ್ಣು, ಮಾವಿನ ಹಣ್ಣು, ಕುಂಬಳಕಾಯಿ, ತರಕಾರಿಯಲ್ಲಿ ಸಿಹಿ ಆಲೂಗಡ್ಡೆ, ಗಜ್ಜರಿ, ಹೂವಿನಲ್ಲಿ ಚೆಂಡು ಹೂವು, ಗಸಗಸೆ ಹೂವು, ಡೇಲಿಯಾ, ಗುಲಾಬಿ, ದಾಸವಾಳ, ಪ್ರಾಣಿಗಳಲ್ಲಿ ಹುಲಿ, ಕ್ಯಾನರಿ ಹಕ್ಕಿ, ಅಳಿಲು, ಮೀನುಗಳು ಮುಂತಾದ ಕಡೆಗಳಲ್ಲಿ ಕೇಸರಿ ಬಣ್ಣವನ್ನು ಕಾಣಬಹುದಾಗಿದೆ. ಒಟ್ಟಿನಲ್ಲಿ ಕೇಸರಿ ಬಣ್ಣವು ಆರೋಗ್ಯ, ಶುದ್ಧತೆ, ನೈಸರ್ಗಿಕ ಪವಿತ್ರತೆಯ ಕೇ ಸಂಕೇತವಾಗಿದೆ ಎಂದು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Now next, uh, English speech by Neelama Miss about Orange Color Day.
To our respected principal sir, teachers and my dear students. Today we are celebrating the Orange Day. So let me speak a few words. Orange is a very bright and visible attention grabbing color that one cannot miss looking at. They, therefore, orange color thing can easily grab one's attention. The color is also used in many culture as a sign of strength and faith. One can also find many fruits and vegetables that are orange in color. Orange are a very good source of vitamin C. Orange color is uh, considered fresh, youthful and creative. It is uh, considered a warm hues along with a red and yellow, and as these colors are associated with excitement and energy. Thank you.
Thank you, teacher. Understood now?
Yes.
Orange has having a vitamin C also, is it? In orange you will find uh, most of the students, all the students or all the people will eat more orange. Why? In that you will get vitamin C. Vitamin C is strengthens our body and it uh, gives us uh, more energy, is it? So I thank uh, both teachers to giving a brief speech. Next, I request our principal sir to speak a few words about orange color.
Celebration ಮಾಡ್ತಾ ಇದ್ವಿ. ಆ, ಪ್ರತಿಯೊಂದು ಬಣ್ಣಕ್ಕೂ ತನ್ನದೇ ಆಗಿರುವಂಥ ಒಂದು ಮಹತ್ವ ಇದೆ. So red, yellow, orange, green, white. So ಇವೆಲ್ಲ ಬಣ್ಣಗಳನ್ನು ತೆಗೆದುಕೊಳ್ಳೋದಾದ್ರೆ ಒಂದೊಂದು ಬಣ್ಣಕ್ಕೆ ಒಂದೊಂದು ಥರ ಮಹತ್ವ ಅನ್ನೋದು ಇದೆ. ಸೊ ಇವತ್ತು ಆರೆಂಜ್ ಕಲರ್ದಲ್ಲಿ ಇರುವಂಥ ಮಹತ್ವವನ್ನು ಕುರಿತಾಗಿ ಮತ್ತು ಯಾವುದಕ್ಕಾಗಿ ಯೂಸ್ ಮಾಡ್ತಾರೆ, ಈ ಪ್ರಕೃತಿಯಲ್ಲಿ ಆರೆಂಜ್ ಬಣ್ಣ ಎದಕ್ಕಿದೆ ಅನ್ನೋ ವಿಷಯಗಳನ್ನು ಕುರಿತಾಗಿ ನಮ್ಮ ಆ, ಮಂಜುಳಾ ಟೀಚರ್ ಹೇಳಿದ್ದಾರೆ, ಆಯ್ತಾ? ಸೊ ಆರೆಂಜ್ ಕಲರ್ ಯಾವುದಕ್ಕೆ ಅಂತಂದ್ರೆ ತ್ಯಾಗಕ್ಕೆ ಸಂಕೇತವಾಗಿರ್ತೈತಿ. ಅಂದ್ರೆ ಈಗ ನೋಡಿ, ಆ, ಕೆಲವು ಸನ್ಯಾಸಿಗಳನ್ನು ನೀವು ನೋಡುವುದಾದ್ರೆ ಅವರು ಯಾವ ಬಟ್ಟೆ ಹಾಕೊಂಡಿರ್ತಾರೆ? ಇದೇ ಥರ ಬಟ್ಟೆ ಹಾಕೊಂಡಿರ್ತಾರೆ. ಕೆಲವು ಸನ್ಯಾಸಿಗಳನ್ನು ನೀವು ನೋಡುವುದಾದ ಗಾಡಿಯಲ್ಲಿ ಹೋಗುವಾಗ, ರೈಲ್ವೆ ಸ್ಟೇಷನ್ದಲ್ಲಿ ಆ ಈ ಥರ ಒಂದು ಬಟ್ಟೆ ಹಾಕ್ ಕಾವಿ ಬಟ್ಟೆ ಹಾಕೊಂಡು. ಕಾವಿ ಬಟ್ಟೆ ಎದಕ್ಕೆ ಅಂತಂದ್ರೆ ತ್ಯಾಗಕ್ಕೆ ಸಂಕೇತವಾಗಿದೆ. ಅಂದ್ರೆ ಅವರು ಈ ಲೋಕ ಬೇಡ, ಏನು ಬೇಡ, ನಾವು ಜೀವಿಸುವವರೆಗೂ ನಾವು ದೇವರ ಹತ್ರನೇ ನಾವು ಪೂಜೆ ಮಾಡ್ಕೊಂತ ದೇವರ ನಾಮವನ್ನು ಸ್ಮರಿಸ್ಕೊಂತ ಇರ್ತೀವಿ, ಈ ಲೋಕಕ್ಕೆ ಸಂಬಂಧನೇ ನಮಗಿಲ್ಲ ಅನ್ನೋ ರೀತಿಯಲ್ಲೇ ಇರ್ತಾರೆ. ನೀವು ನೋಡ್ತಿರಲ್ಲ, ಸನ್ಯಾಸಿಗಳಲ್ಲಿ ಆ ಹೆಂಡತಿ, ಮಕ್ಕಳು, ಸಂಸಾರ, ಹುಡುಗರು, ಶಾಲೆ ಇದಂತ ಏನು ಇರೋದಿಲ್ಲ. ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಕೂತ್ಕೊಂಡು ದೇವರ ಜಪ ಮಾಡ್ತಾ ಇರ್ತಾರೆ. ಅವ್ರದ್ದು ಏನು ಅಂತಂದ್ರೆ ಈ ಲೋಕವೇ ಬೇಡ, ಆ ರೀತಿಯಾಗಿ ತ್ಯಾಗ ಮಾಡಿರ್ತಾರೆ. ಆಯ್ತಾ? ಸೊ ಅನೇಕ ಹಣ್ಣುಗಳಲ್ಲಿ ನಾವು ಆರೆಂಜ್ ಕಲರನ್ನು ನೋಡ್ತೀವಿ, ಅನೇಕ ತರಕಾರಿಗಳಲ್ಲಿ ಆರೆಂಜ್ ಕಲರನ್ನು ನಾವು ನೋಡ್ತೀವಿ. ಸೊ ಈ ಹಣ್ಣು ತರಕಾರಿಗಳಲ್ಲಿ ಹೆಚ್ಚಾಗಿ ಸಿಗುವಂಥ ವಿಟಮಿನ್ಸ್, ಪ್ರೋಟೀನ್ಸ್ ಏನದಾವಲ್ಲ, ಅದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದಾಗಿರ್ತೈತಿ. ಅಷ್ಟು ಮಾತ್ರ ಅಲ್ಲದೆ ಈ ಒಂದು ಏಳು ಬಣ್ಣಗಳಲ್ಲಿ ಕಾಮನ ಬಿಲ್ಲು ರೈನ್ಬೋದಲ್ಲಿ ಕೂಡ ಆರೆಂಜ್ ಕಲರ್ ಮೇಯ್ನ್ ಆಗಿ ಇದ್ದೇ ಇರುತ್ತೆ. ಅರ್ಥ ಆಯ್ತಲ್ಲ? ಸೊ ಈ ಗೊತ್ತಾಗಿರ್ಬೋದು ಅಂತೇಳಿ ನಾನು ಎನಿಸ್ತಾ ಇದ್ದೀನಿ. Thank you very much.
So thank you for everyone, teachers and principals, and even I thank you also. सावधान, Vishram, सावधान। राष्ट्रगीत एक साथ शुरू कर।
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
Bye sir. Bye sir.
Bye, sir. Bye, sir. Bye, sir.
Seven. All the third standard. Kannada mediums, all the standards mixed here.
Kannada all
ಎಲ್ಲ mix.
Sorry, picture original copy. This is the original copy.
Gauri miss,
Come on.
come on.
Give for third standard.
This is U K G's. Aradhya miss. Original copy. First standards.
L K G. L K G copies.
L K G. Mangala she's out.
Once everyone check picture, check your papers. Huh?
Manjula means how many copies there? twelve copies, no? Drawing papers.
Hmm. Ma'am, eight eight give twelve.
Take teacher. twelve. First standard?
Eight.
Take teacher. Next, Kannada medium teacher.
Anybody want this one? Still no? Okay.
Yes.